ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಇವತ್ತು ನಿನ್ನೆನೇ ಬಟ್ಟೆ ಎಲ್ಲ ಹಂಗೆ ನೆನೆಸಿಟ್ಟಿದ್ದೆ, ಅದಕ್ಕೆ ಒಗ್ದಾಕ್ಬಿಡೋಣ ಅಂತ ಬಂದೆ. ಇವು ನೆನ್ನೆ ನೆನೆಸಿಟ್ಟಿದ್ದಿದ್ದು ಬಟ್ಟೆಗಳು ನಿನ್ನೆ ಸಂಜೆ ಆರೂವರೆ ಆಗೋಯ್ತು ಮನೆಗೆ ಬರೋಷ್ಟೊತ್ತಿಗೆ. ಅದಕ್ಕೆ ಸಂಜೆ ಆಗಲ್ಲ ಬಂದು ಒಗ್ಯೋಕ್ಕೆ ಅಂತ ಈಗಿನ್ನೂ ಐದು ನಲ್ವತ್ತು ಐವತ್ತೈದು ಟೈಮ್ ಬಂದ್ಬಿಟ್ಟು ಇವಾಗ ಬಂದೆ ನೋಡಿ. ಇನ್ನೂ ಇಷ್ಟು ಕತ್ ಕತ್ಲೈತೆ, ಬೇಗ ಒಗ್ದಾಕ್ಬಿಡೋಣ ಅಂದ್ಬಿಟ್ಟು. ಬೇಗ ಒಗ್ದಾಕಿದ್ರೆ ಅಂದರೆ ಒಂದಿನ ಮುಂದಾಗಿ ನೆನೆ ಹಾಕಿದ್ನಲ್ಲ ಬಟ್ಟೆಗಳು, ಹಾಗಾಗಿ ಒಂಥರ ಎಲ್ಲ ಸ್ಮೆಲ್ ಬಂದಂಗೆ ಆಗ್ಬಿಡುತ್ತೆ. ಅದಕ್ಕೆ ನನಗೆ ಬಿಸಿಲು ಬೇರೆ ಚೆನ್ನಾಗಿರುತ್ತಲ್ಲ, ಒಗ್ದಾಕೋಣ ಅಂದ್ಬಿಟ್ಟು ಒಗ್ದಾಕೋದ್ರೆ ನನ್ನ ಮಗ ಬಂದು ಎತ್ತಿಕ್ತಾನೆ ಅಂತ ಒಗ್ಯೋಣ ಅಂತ ಕೂತಿದ್ದೀನಿ. ಅದಕ್ಕೆ ಒಗ್ದಾಕ್ಬಿಡೋಣ ಅಂದ್ಬಿಟ್ಟು ಬಂದೆ. ನೋಡಿ, ಇಷ್ಟು ಬಟ್ಟೆ ಎಲ್ಲ ಹಂಗೆ ತುಂಬಿಕ್ಕೋಗಿದ್ದೆ. ಅದಕ್ಕೆ ನೋಡಿ ಇನ್ನೂ ಎಷ್ಟು ಕತ್ತಲೈತೆ. ಇನ್ನೂ ಒಂಥರ ಅಂದರೆ ಕತ್ಲು ಅಂದರೆ ಕತ್ಲು ಏನು ಅಷ್ಟೊಂದು ಕತ್ತಲಿಲ್ಲ, ಬಟ್ ಸ್ವಲ್ಪ ಮಬ್ಬು ಮಬ್ಬು ಥರ ಬೆಳಕು ಈಗ ಬೆಳಕಾಗ್ತೈತೆ. ನಾನು ಅದಕ್ಕೆ ಬೇಗ ಒಗ್ದಾಕ್ಬಿಡೋಣ ಅಂತ ನೋಡಿ ಇಷ್ಟು ಬಟ್ಟೆ ಕೂಡ ಹಾಕಿದ್ದೀನಿ. ಬಟ್ಟೆ ಕೂಡ ಹಾಕೋದು ಬಿಟ್ಟರೆ ನಂಗೆ ನೆನ್ನೆ ಬೇರೆ ಎಲ್ಲ ಓಡಾಡಿ ಕಾಲು ಬೇರೆ ನೇಯ್ತಿದ್ವು, ಆದರೂ ಲೆಕ್ಕಕ್ಕೆ ತಗೊಂಡಿಲ್ಲ, ಒಗಿತಾ ಒಗ್ಯೋಣ ಅಂದ್ಬಿಟ್ಟು ಬಂದುಬಿಟ್ಟೆ. ಅವಾಗ ಒಣ್ಗಾಕೆ ಹೋಗ್ತೀನಿ. ನನ್ನ ಮಗ ಏನು ಮಾಡ್ತಾನೋ ನೋಡೋಣ. ಅಂದರೆ ಬೇಗ ಒಣಕ್ಕಂಥ ಬಟ್ಟೆಗಳು ಒಣ್ಗಾಕೆ ಹೋಗೋಣ ಅಂದ್ಬಿಟ್ಟು ಇವಾಗ ಕೂತ್ಕೊಂಡೆ ಒಗ್ಯೋಣ ಅಂತ. ಬೆಳಗ್ಗೆ ಎದ್ದು ನಾನು ಸ್ಟವ್ ಎಲ್ಲ ಒರೆಸಿ ಮತ್ತು ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ಬಂದೆ. ಬಟ್ಟೆ ಒಗೆದಾಕ್ಬಿಟ್ಟು ಹೋಗಿ ತಿಂಡಿ ಮಾಡಿಕೊಡೋಣ ಅಂದ್ಬಿಟ್ಟು ಈಗ ಬೇಗ ಒಗ್ದಾಕೋಣ ಅಂತ. ಯಾಕಂದರೆ ಸಂಜೆ ಬಂದು ಒಗೆಯೋಕ್ಕೆ ಕತ್ಲಾಗ್ಬಿಡುತ್ತೆ. ಕತ್ತಲಲ್ಲಿ ಕೂತ್ಕೊಂಡು ಬಟ್ಟೆ ಒಗೆಯೋಕ್ಕೆ ಇಲ್ಲಿ ಕರೆಂಟ್ ಇಲ್ಲ, ಆಮೇಲೆ ಒಗೆಯೋಕ್ಕೂ ಒಂಥರ ಸಂಜೆ ಅಲ್ಲಿಂದ ನಡ್ಕೊಂಡು ಬಂದಿರ್ತೀನಿ, ಸಾಕಾಗಿ ಹೋಗ್ಬಿಟ್ಟಿರುತ್ತೆ. ಅದಕ್ಕೆ ಅದಕ್ಕೆ ಇಷ್ಟೊತ್ತಿನಲ್ಲೇ ಒಂದು ಐದು ನಿಮಿಷ ಹೆಚ್ಚು ಕಮ್ಮಿ ಒಗ್ದಾಕೆ ಹೋಗೋಣ ಅಂತ ಒಗಿತಾ ಇದ್ದೀನಿ. ಅಂದರೆ ನಾನು ಒಗೆಯೋ ಬಟ್ಟೆ ಕೊಳೆ ಈಗ ಜಾಸ್ತಿ ಇವಾಗ ಒಗಿತಾ ಇದ್ದೀನಲ್ಲ, ಸೀರೆ ಸೋಪ್ ಹಾಕ್ತಾ ಇದ್ದೀನಲ್ಲ, ಇದು ಜಾಸ್ತಿ ಕೊಳೆ ಆಗಿಲ್ಲ. ಒಂದೇ ದಿವಸ ಉಟ್ಕೊಂಡಿದ್ದು, ಒಂದೇ ದಿವಸ ಉಟ್ಕೊಂಡಿದ್ದಿದ್ದು ಸೀರೆನ. ಹಾಗಾಗಿ ಸುಮ್ಮನೆ ಹಂಗೆ ಸೊಪ್ಪಿನ ಪುಡಿ ಅದ್ದಿ ನೆನೆ ಹಾಕಿದ್ನಲ್ಲ ಜಾಸ್ತಿ, ಅಂದರೆ ನೆನೆ ಹಾಕ್ಬಿಟ್ಟಿದ್ನಲ್ವ, ಕೊಳೆ ಎಲ್ಲ ಬಿಟ್ಕೊಂಡಿತ್ತು. ಒಂದೊಂದೇ ದಿನ ಉಟ್ಕೊಳ್ಳೋ ಸೀರೆಗಳು, ನಾನೇನು ವಾರಾನ್ಗಟ್ಲೆ ಉಟ್ಕೊಳ್ಳಲ್ಲ ಒಂದೊಂದು ಸೀರೆನ, ಒಂದಿನ ಉಟ್ಕೊಂಡು ಬಿಚ್ಚಾಕ್ಬಿಡ್ತೀನಲ್ಲ. ಹಾಗಾಗಿ ಸೀರೆಗಳು ಏನು ಜಾಸ್ತಿ ಕೊಳೆ ಆಗೋಲ್ಲ. ಬಟ್ ನಾನು ಸೆಣಿತಾ ಇಲ್ಲ, ಯಾಕಂದರೆ ಕ್ಯಾಮ್ ಮೊಬೈಲ್ ಹತ್ರದಲ್ಲೇ ಇಟ್ಟಿದ್ದೀನಿ, ಮೊಬೈಲಿಗೆ ಸಿಡಿಯುತ್ತೆ ನೀರು ಅಂದ್ಬಿಟ್ಟು ನಾನು ಸೆಣಿತಾ ಇಲ್ಲ, ಹಂಗೆ ಕುಕ್ಕಿ ಹಾಕ್ತೀನಿ. ಏನು ಕೊಳೆ ಆಗಲ್ವಲ್ಲ, ಸುಮ್ಮನೆ ಏನು ಸೆಣ್ಕೊಂಡು ಕೂತ್ಕೊಳ್ಳೋದು ಅಂದ್ಬಿಟ್ಟು. ನಾವೇನಾದರೂ ಮಣ್ಣು ಕಲ್ಲು ಹೊತ್ತರೆ, ಮಣ್ಣು ಹೊತ್ತರೆ ಈ ಥರ ಆದರೆ ಸೀರೆಗಳು ಮಾಸ್ತವೆ. ಇದೊಂದು ಸ್ವಲ್ಪ ಇದು ಒಂದು ಮೂರು ನಾಲ್ಕು ದಿವಸ ಉಟ್ಕೊಂಡಿದ್ದೆ, ಇದೊಂಚೂರು ಉಜ್ಜಬೇಕಷ್ಟೇ ಸೀರೆ. ಇದು ಯೆಲ್ಲೋ ಕಲರ್ ಸೀರೆ ಅಲ್ವ, ಹಂಗಾಗಿ ಇದೊಂದು ಉಜ್ಜುತ್ತೀನಿ ಅಷ್ಟೇ. ನನ್ನ ಮಗನ ಒಂದು ಸ್ವಲ್ಪ ಕೊಳೆ ಆಗಿರ್ತವೆ, ಯಾಕಂದರೆ ಅವನು ಹೊಲ್ಸ್ಕಾಡ್ತಾನೆ ಮತ್ತು ಕೆಲ್ಸಕ್ಕೆ ಬೇರೆ ಹೋಗ್ತಾವನಲ್ಲ, ಹಾಗಾಗಿ. ಅಂದರೆ ಅವನು ಏನು ಅಂಥ ಕೆಲ್ಸಕ್ಕೆ ಹೋಗಲ್ಲ, ಆದ್ರೂ ಗಂಡು ಹುಡುಗರ ಬಟ್ಟೆ ಕೊಳೆ ಆದೇ ಆಗ್ತವೆ. ಅವನು ಒಂದು ಸ್ವಲ್ಪ ಜಾಸ್ತಿ ಇರ್ತಾವಲ್ಲ ಪ್ಯಾಂಟ್ಗಳೆಲ್ಲ ಸೆಣೆಯಕ್ಕೆ ನನಗೂ ಬಲಗೈ ಸ್ವಲ್ಪ ಆಗಲ್ಲ ಬಟ್ಟೆಗಳು ಸೆಣೆಯೋಕ್ಕೆ. ನೋಡಿ, ನನಗೆ ಈಗಲೇ ಬಲಗೈ ನೋವು ಮತ್ತು ಮಂಡಿ ನೋವು, ಕಾಲು ನೋವು. ಅಂದರೆ ಮಂಡಿ ನೋವಲ್ಲ, ಕಾಲು ನೋವು. ಏನೋ ಅಂದರೆ ಕಾಲು ನೋವಿಗಿಂತ ಕೈ ನೋವು ಜಾಸ್ತಿ, ಬಲಗೈ ಹೊರ್ತ ಜಾಸ್ತಿ. ಏನಾದರೂ ಜಾಸ್ತಿ ಬಟ್ಟೆ ಎಲ್ಲ ಎತ್ತಿ ಸೆಳೆದು ಬಿಟ್ರಂತೂ ಎರಡು ದಿವಸ ಕೈ ಎತ್ತಕ್ಕಾಗಲ್ಲ, ಹಂಗಾಗ್ಬಿಡುತ್ತೆ. ಆದರೂ ಮಾಡ್ತೀನಿ, ಯಾಕಂದರೆ ಮಂಡ ಮಂಡಿ ಆಗೋಗ್ಬಿಟ್ಟಿದ್ದೀನಿ ಕೆಲಸ ಮಾಡೋದ್ರಾಗೆ. ಮಾಡಲೇಬೇಕು. ನನ್ನ ಮನೆ ನೀಟಾಗಿರಬೇಕು, ನಾನು ಮಾಡೋ ಕೆಲಸ ಚೆನ್ನಾಗಿರಬೇಕು, ನನ್ನ ಸಂಸಾರ ಚೆನ್ನಾಗಿರಬೇಕು, ಅಷ್ಟೇ ನನಗೆ ಬೇಕಾಗಿರೋದು. ಯಾಕಂದರೆ ನಮ್ಮ ಮನೆಗೆ ನಾನೇ ನೀಟಾಗಿ ಮಡಿಕೋಬೇಕು, ಪ್ರತಿಯೊಂದೂ ಎಲ್ಲ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದೊಂದು ಇದು ನನಗಷ್ಟೇ. ಬಾಡಿಗೆ ಮನೆ ಆಗಲಿ ಸ್ವಂತ ಮನೆ ಆಗಲಿ ಒಂದು ಏನೋ ಒಂದು ಜವಾಬ್ದಾರಿಯಾಗಿ ಸಂಸಾರ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದೊಂದಷ್ಟೇ. ಹಾಗೆ ನೋಡಿ, ಇದೊಂದು ಸೀರೆ ಮಾತ್ರ ಸೆಣಿತೀನಿ ಅಷ್ಟೇ ಈಗ ನಾನು. ಇನ್ಯಾವ ನಾನು ಸೆಣೆ ಅಂದರೆ ಇದೊಂದು ಮೂರು ನಾಲ್ಕು ದಿವಸ ಆಗಿತ್ತು ಉಟ್ಕೊಂಡು, ಅದಕ್ಕೆ ಇದೊಂದು ಸೆಣಿಬೇಕು. ಬಟ್ಟೆದೊಂದಾದರೆ ಎಲ್ಲ ಆದಂಗೆ, ಬಟ್ಟೆ ಒಂದು ಒಗಿಬೇಕಷ್ಟೇ. ಇದು ಈ ಕೆಲಸ ಆದರೆ ಎಲ್ಲ ಆದಂಗೆ ಮನೆಯಲ್ಲಿ. ಐದು ಗಂಟೆಗೆ ಎದ್ದಿದ್ದೆ, ಅದಕ್ಕೆ ಬೇಗ ಬಂದೆ ಬಟ್ಟೆ ಒಗೆದಾಕ್ಬಿಡೋಣ ಅಂತ. ಇವತ್ತು ತಂತಿ ಖಾಲಿ ಐತೆ, ಯಾರೂ ಜಾಸ್ತಿ ಒಣಗಾಕಿಲ್ಲ, ತಂತಿ ಮೇಲೆಲ್ಲ ಎತ್ಕೊಂಬಿಟ್ಟವ್ರೆ. ಹಂಗಾಗಿ ನಾನೇ ಇವಾಗ ಒಣಗಾಕ್ತೀನಿ. ಒಣಗಾಕ್ತೀನಿ ಇವಾಗ ನಾನೇ. ನೋಡಿ, ಇಷ್ಟೇ ಸೆಣೆಯೋಕ್ಕಾದು ಅಂದರೆ ನನ್ನ ಮೊಬೈಲ್ ಹತ್ರದಾಗ ಇಟ್ಕೊಂಡಿದ್ದೀನಿ, ಅದಕ್ಕೆ ಸೋಪು ನೀರು ಸಿಡಿತೈತೆ ಅಂದ್ಬಿಟ್ಟು ನಾನು ಜಾಸ್ತಿ ಕೊ ಸೆಣಿಲಿಲ್ಲ ಸೀರೆನ. ಏನು ಕೊಳೆ ಬಿಟ್ಕೊಂಡೈತೆ, ನಿನ್ನೆ ಬೆಳಗ್ಗೆ ನೆನೆಹಾಕಿರೋ ಬಟ್ಟೆ ಅಲ್ವ, ಹಂಗಾಗಿ ಕೊಳೆ ಬಿಟ್ಕೊಂಡೈತೆ ಅಂದ್ಬಿಟ್ಟು ನಾನೇನು ಜಾಸ್ತಿ ಸೋಪ್ ಹಾಕಿ ಸುಮ್ಮನೆ ಬ್ರಷ್ ಬ್ರಷ್ ಮಾಡಾಕಿರೋದಷ್ಟೇ. ನೋಡಿ, ಇವಾಗೆಲ್ಲ ಬಟ್ಟೆ ಒಗ್ದಿದ್ದಾಯಿತು, ಜಾಲ್ಸ ಹಾಕ್ತೀನಿ. ಜಾಲ್ಸ ಹಾಕಿ ನೋಡಿ, ಕೆಲ್ಸಕ್ಕೆ ಹೋಗ್ತೀವಿ ಅಂದರೆ ಎಷ್ಟೆಷ್ಟು ಬೇಗ ಎಲ್ಲ ಕೆಲಸ ಅಂದರೆ ಈ ಟೈಮಿಂಗ್ಸು ಚೆನ್ನಾಗಿರುತ್ತೆ ನಮಗೆ. ಎಂಟು ಗಂಟೆಯಿಂದ ಸಂಜೆ ಆರು ಅಂದರೆ ಟೈಮ್ ಎಂಟು ಗಂಟೆ ಅಂದ್ರೂ ಎಂಟು ಕಾಲು ಎಂಟೂವರೆ ಅದೇ ಆತೈತೆ ನಾನು ಹೋಗೋಷ್ಟೊತ್ತಿಗೆ ಎಲ್ಲ ಮಾಡಿ. ಎಂಟೂವರೆಯಿಂದ ಸಂಜೆ ಆರು ಅಂದ್ರೂ ಟೈಮಿಂಗ್ಸು ಚೆನ್ನಾಗಿರ್ತೈತೆ ನಿಜವಾಗ್ಲೂ. ಏನೋ ಒಂದು ಮಾಡ್ಕೊಂಡು ದುಡಿಬೇಕಲ್ಲ, ಸಾಲ ಎಲ್ಲ ತೀರಿಸ್ಕೋಬೇಕಲ್ಲ, ಅದಕ್ಕೋಸ್ಕರ ನಾನು ಇದು ಟೈಮಿಂಗ್ಸು ಚೆನ್ನಾಗೈತೆ, ಅದಕ್ಕೋಸ್ಕರ ಬಟ್ಟೆ ಎಲ್ಲ ಒಗ್ದಾಕಿ ಮನೆ ಕೆಲಸ ಎಲ್ಲ ಮುಗಿಸಿ ಹೋಗ್ಬೋದು.
ಮನೆ ಕೆಲಸ ಎಲ್ಲ ಮುಗಿಸಿ ಹೋಗ್ಬೋದು. ಹಾಗಾಗಿ ನಾನು ಈ ಟೈಮಿಂಗ್ಸು ನನಗೆ ತುಂಬ ಅಂದರೆ ತುಂಬ ಅಡ್ಜಸ್ಟ್ ಆಗ್ತೈತೆ. ಅದಕ್ಕೆ ನೋಡಿ ಬಟ್ಟೆ ಎಲ್ಲ ಆದವು. ನನ್ನ ಮಗಂಗೆ ತಿಂಡಿ ಮಾಡಬೇಕು, ಇನ್ನು ನಾನು ಸ್ನಾನ ಮಾಡ್ಕೋಬೇಕು. ನನ್ನ ಮಗಂಗೆ ತಿಂಡಿ, ಇನ್ನೂ ಒಳಗಡೆ ಕಸ ಗುಡಿಸಿಲ್ಲ, ಬಾಗಿಲೊಂದು ತೊಳೆದ್ಬಿಟ್ಟು ಸ್ಟವ್ ಒಂದು ಒರೆಸಿ ಬಂದಿದ್ದೀನಿ ಅಷ್ಟೇ, ಕಸ ಗುಡಿಸಿಲ್ಲ. ನಾನು ಟೀ ಏನು ಮನೆಗೆ ಮಾಡೋಕ್ಕೋಗಲ್ಲ ಇವಾಗ. ಇತ್ತೀಚೆಗೆ ನಾನು ಹಾಲು ತರಲ್ಲ, ಟೀನೂ ಮಾಡಲ್ಲ. ಯಾಕಂದರೆ ನಾನು ಹೋಗೋ ಹೊತ್ತಲ್ಲೇ ಟೀ ಕುಡಿತೀನಲ್ಲ, ಹಂಗಾಗಿ ಟೀ ಏನು ಕುಡಿಯೋಕ್ಕೆ ಹೋಗಲಿಲ್ಲ. ನೋಡಿ, ಬೆಳ ಬೆಳಗ್ಗೆನೇ ಟೀ ಕುಡ್ದೇ ಬರ್ತಾಯಿದ್ದಿದ್ದು ನಾನು ಏನು ಕೆಲಸ ಮಾಡಬೇಕು ಅಂದ್ರೂ. ಇವತ್ತು ಟೀನೂ ಇಲ್ಲ ಏನೂ ಇಲ್ಲ, ಯಾಕಂದರೆ ನಾನು ಹೋಗೋತ್ತಾಗಲೇ ಕೆಲ್ಸಕ್ಕೆ ಹೋಗ್ತೀನಲ್ಲ, ಅಲ್ಲೇ ಕುಡಿತೀನಿ. ಹಾಗಾಗಿ ಟೀ ಏನು ನಾನು ಕುಡಿಲಿಲ್ಲ. ಎಷ್ಟು ಬೇಗ ಕೆಲಸ ಆಗೋಗ್ಬಿಡುತ್ತಲ್ಲ ಬೆಳಗ್ಗೆ ಹೊತ್ತು ಬೇಗ ಎದ್ದರೆ. ಅಂದರೆ ಐದು ಗಂಟೆಗೆ ಎದ್ದೆ, ಎದ್ದೇಳೋಕ್ಕೆ ಆಗ್ತಾಯಿಲ್ಲ, ಆದ್ರೂ ಎದ್ದೆ. ಯಾಕೆ ಗೊತ್ತಾ? ಎದ್ದೇಳಲಿಲ್ಲ ಅಂದರೆ ಆಗಲ್ಲ, ಅದಕ್ಕೋಸ್ಕರ ಎದ್ದೇಳಲಿಲ್ಲ ಅಂದರೆ ಅರ್ಧ ಕೆಲಸ ನಿಂತೋಗ್ಬಿಡುತ್ತಲ್ಲ. ಅದಕ್ಕೇ ಇವಾಗ ನಾನು ಒಬ್ಬಳೇ ಬಟ್ಟೆ ನೆನೆ ಮೆ ಬಟ್ಟೆ ನೆನೆಸಿಟ್ಟು ಇವಾಗೆಲ್ಲ ಬರ್ತಿರ್ತಾರೆ ಮೇಲ್ಗಡೆ ಬಟ್ಟೆ ಒಗೆಯೋಕ್ಕೆ. ಅವ್ರು ಏನಾರು ಏನು ಅಂದ್ಕೊಂತಾರೆ, ಈ ಅಮ್ಮ ಬಟ್ಟೆ ನೆನ್ಸಿಕ್ಕೆ ಹೋಗೈತೆ ಅಂದ್ಕೊಳಲ್ವ, ಅದು ಬಟ್ಟೆ ನೋಡು ನೆನ್ನೆ ಅಲ್ಲೇ ಬಿದ್ದವೆ ಅಂದ್ಕೊಂತಾರೆ. ಅದಕ್ಕೋಸ್ಕರ ಐದು ಗಂಟೆಗೆ ಎದ್ದು ಬಟ್ಟೆ ಎಲ್ಲ ಒಗ್ದು ಮನೆಯದು ಬಾಗಿಲೆಲ್ಲ ತೊಳೆದೆಲ್ಲ ಮಾಡಿ ಬಂದು ಬಟ್ಟೆ ಒಗೆದಿದ್ದು. ಹಾಗೆ ನನ್ನ ಮಗಂದೊಂದು ಯೂನಿಫಾರಮ್ಮು ಶರ್ಟ್ ಒಗಿಬೇಕಾಯ್ತು, ಅದು ಒಗ್ದಾಕಿದೆ. ಅವನೇನು ಜಾಸ್ತಿ ಇಕ್ಕೊಂಡು ಹೋಗಲ್ಲ, ಅವನೇನು ಜಾಸ್ತಿ ಇಕ್ಕೊಂಡು ಹೋಗಲ್ಲ, ಆದರೂ ಒಗ್ದಾಕೋದು ಒಗ್ದಾಕ್ತೀನಿ. ಒಣಗ್ಕಂತವೆ ಇವತ್ತು ಬಿಸಿಲು ಚೆನ್ನಾಗಿ ಬಿದ್ದರೆ ಒಣಗ್ಕಂತವೆ. ನನ್ನ ಮಗ ಎತ್ತಿಕ್ತಾನೋ ಏನು ಮಾಡ್ತಾನೋ ನೋಡಬೇಕು. ನಾನು ಕೆಲ್ಸಕ್ಕೆ ಹೋಗಬೇಕು ಬೆಳಗ್ಗೆ ಎದ್ದು ಅಂದರೆ ನೋಡಿ ಕೆಲಸ ಎಲ್ಲ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿ ಹೋಗಬೇಕು ನಾವು. ನಮ್ಮ ಮನೇಲಿ ಏನಾದ್ರು ಮಗಳಿದ್ದಿದ್ರೆ ಎಲ್ಲ ಮಾಡ್ಕೊಳ್ಳೋದು, ನಾನು ಹೋಗ್ತಿದ್ದೆ ಆರಾಮಾಗಿ. ಆದರೆ ಏನು ಮಾಡೋದು, ಅದೃಷ್ಟ ನಾವು ಕೇಳ್ಕೊಂಬಂದಿಲ್ಲ, ಅದಕ್ಕೋಸ್ಕರ ನಾವೇ ಅದು ಮಾಡ್ಕೊಂಡು ಹೋಗ್ಬೇಕಲ್ವ. ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೆ ಎದ್ದು ಬಟ್ಟೆ ಒಗೆದು ಪೂಜೆ ಮಾಡಿ ತಿಂಡಿ ಮಾಡಿಕ್ಕಿ ಎಲ್ಲ ಮಾಡಿ ಹೋಗ್ಬೇಕು. ಬಟ್ಟೆ ಇರೋ ದಿನ ಬಟ್ಟೆ ಒಗಿಬೇಕು, ಪೂಜೆ ಮಾಡೋದು ವಾರದ ದಿನ, ಮತ್ತು.